ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬ್ಯೂಟಿಫುಲ್ ಲೋಕ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಲೈಕ್ ಮಾಡ್ತಾ ಇದ್ದೀರಿ ಎಲ್ಲರಿಗೂ thanks. ಮತ್ತು ಇವಾಗ ತಾನೇ ನಾನು ಒನ್ ಕೆ ವ್ಯೂಸನ್ನ ಕಂಪ್ಲೀಟ್ ಮಾಡಿದೆ, ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕೂಡ ಆದರು. ಸೊ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಬರೀ ಹೆಲ್ತ್ ಟಿಪ್ಸ್ ಕೊಟ್ಕೋತಾ ಹೋಗ್ತಾ ಇದ್ದೆ. ಸೊ ಎಲ್ಲರಿಗೂ ಬೋರ್ ಆಗಬಾರ್ದಂತ ಇವತ್ತು ಇನ್ನೊಂದು ಹೆಣ್ಮಕ್ಳಿಗೆ ಇಷ್ಟ ಆಗೋ ಥರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಯಾವ್ದು ಅದು ಯಾವುದಪ್ಪ ಅಂತಂದ್ರೆ, ಎಲ್ಲರಿಗೂ ಹೆಣ್ಮಕ್ಳಿಗೆ ಸಾರಿ ಉಡೋದಂದ್ರೆ ಒಂಥರ ಕ್ರೇಜ, ಟ್ರೆಡಿಷ್ನಲ್ ಇರೋದಂದ್ರೆ ಒಂಥರ ಕ್ರೇಜ. ಸೊ ನಾನು ನಿಮಗೆ ಇವತ್ತು ಯಾವ್ದು ತೋರ್ಸಾಕತ್ತೀನಪ್ಪ ಅಂತಂದ್ರೆ, ನನ್ನೂ ಒಂದಿಷ್ಟು ಬ್ಲೌಸ್ ಕಲೆಕ್ಷನ್ಸ್ ಅದಾವೆ. ನಿಮಗೆ ಯಾರಿಗಾದರೂ ಇಷ್ಟ ಆದ್ರೆ ಆ ಥರ ಸ್ಟಿಚ್ ಮಾಡಿಸ್ಕೊಳ್ರಿ. ನನಗೇನು ಅಷ್ಟೇನು ಡಿಸೈನರ್ಸ್ ಕಡೆಯಿಂದ ಏನು ಸ್ಟಿಚ್ ಮಾಡಿಸಿಲ್ಲ, ಒಂದೊಂದು ಮಾತ್ರ ನಾನು ಡಿಸೈನರ್ ಕಡೆಯಿಂದ ಸ್ಟಿಚ್ ಮಾಡ್ಸೀನಿ. ಆದರೂ ನಿಮಗೂ ಯಾವ ಥರ ಯಾವುದಾದ್ರೂ ಲೈಕ್ ಆಗಿದ್ರೆ ಅದನ್ನು ಕಮೆಂಟ್ ಮೂಲಕ ಮೂಲಕ ತಿಳಿಸ್ರಿ. ನಿಮಗೂ ಯಾವುದಾದ್ರೂ ಆ ಥರ ಬೇಕಪ್ಪ ನಮ್ಗೆ ಅಂತಂದ್ರೆ ತಿಳಿಸಿ. ನನಗೆ ಆ ಥರ ಇನ್ನೊಂದು ಪ್ಯಾಟರ್ನ್ ಸಿಕ್ಕರೆ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಸೊ ಇವಾಗ ನಾನು ಒಂದೊಂದು ಒಂದೊಂದೇ ತೋರಿಸ್ಕೋತಾ ಹೋಗ್ತೀನಿ. ನಿಮ್ಗೆ ಲೈಕ್ ಆತಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಸ್ವಲ್ಪ ನಮಗೂ ಇನ್ನೊಂದು ವಿಡಿಯೋ ಮಾಡಬೇಕಾದ್ರೆ ಒಂಥರ ಜೋಶ್ ಬರ್ತೈತಿ. ಸೊ ಇವಾಗ ಒಂದೊಂದು ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಇದ್ರದ್ದು ಏನಾದರೂ ಹಿಸ್ಟ್ರಿ ಇದ್ದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಒಂದು ಬ್ಲೌಸ್ ನಾನು ಅರ್ಬಿ ತೊಗೊಂಡು ಆಮೇಲೆ ಸ್ಟಿಚ್ ಮಾಡಿಸಿದ್ದೆ. ಇದು ಸಾರಿ ಜೊತೆ ಬಂದಿರೋದಲ್ಲ. ಇದನ್ನು ನಾನು ಬೆಲ್ಗಾಮಲ್ಲೇ ಕಾಲೇಜ್ ಕಲಿಬೇಕಾದ್ರೆ ಇದು ಬಟ್ಟೆ ತೊಗೊಂಡು ಅಲ್ಲೇ ಡಿಸೈನರ್ ಕಡೆ ಸ್ಟಿಚ್ ಮಾಡಿಸಿದ್ದೆ. ಇದು ಬ್ಯಾಕ್ ನೆಕ್ ಈ ಥರ ಐತಿ. ಎಲ್ಲ ಸಾರಿಗೂ ಬರ್ತೈತೆ ಅಂತ ಹೇಳಿ ನಾನು ಇದನ್ನು ತೊಗೊಂಡು ಸ್ಟಿಚ್ ಮಾಡಿಸಿದ್ದೆ. ನೋಡಿ ಈ ಥರ ಐತಿ. ಮುಂದೆ ಬೋಟ್ ನೆಕ್ ಐತಿ, ಹಿಂದೆ ಹನಿ ಕೊಳ್ಳಿ ಈ ಥರ ಇದೆ. ಚೆನ್ನಾಗೈತಿ, ಬ ಫಿಟ್ಟಿಂಗ್ ಕೂಡ ಚೆನ್ನಾಗಿ ಕೊಡ್ತೈತಿ. ಎಲ್ಲ ಸಾರಿಗೂ ಕೂಡ ಮ್ಯಾಚ್ ಆಗ್ತೈತಿ. ಒಂಥರ ಫ್ಯಾಷನೇಬಲ್ ಡೈ ಸಾರಿ ಯಾವಿರ್ತಾವಲ್ಲ ಅದಕ್ಕೆ ಚೆನ್ನಾಗಿ ಅನಿಸ್ತೈತಿ. ಆನಂತರ ನೆಕ್ಸ್ಟ್ ಇದು ಒಂದು ರೆಡ್ ಬ್ಲೌಸ, ಎಲ್ಲದಕ್ಕೂ ಮ್ಯಾಚ್ ಆಗ್ತೈತಿ ಅನ್ನೋ ಕಾರಣಕ್ಕೆ ಇದನ್ನು ಕೂಡ ಹೊಲಿಸಿದೆ. ಇದು ಬೋಟ್ ನೆಕ್. ಬ್ಯಾಕ್ ಯಾವ ಥರ ಐತಪ್ಪ ಅಂತಂದ್ರೆ ಒಂದು ಸೆಕೆಂಡ್ ತೋರಿಸ್ತೇನೆ. ಬ್ಯಾಕ್ ಈ ಥರ ಐತಿ, ಫುಲ್ ಡೀಪ್ ನೆಕ್ ಐತಿ, ತ್ರೀ ಫೋರ್ ಸ್ಲೀವ್ಸ್ ಐತಿ. ಈ ಥರ ಈ ಥರ ಕಾಣಿಸ್ತೈತಿ ನೋಡಿ, ಚೆನ್ನಾಗೈತಿ. ಇದು ಕೂಡ ಎಲ್ಲದಕ್ಕೂ ಆಲ್ಮೋಸ್ಟ್ ಎಲ್ಲ ಸಾರಿಗೂ ಮ್ಯಾಚ್ ಆಗ್ತೈತಿ. ಎಲ್ಲ ಸಾರಿಯಲ್ಲಿ ರೆಡ್ ಗ್ರೀನ್ ಕಾಂಬಿನೇಷನ್ ಮಾತ್ರ ಇದ್ದೇ ಇರ್ತೈತಿ. ಸೊ ಇದು ನೋಡಿರಿ ಚೆನ್ನಾಗಿ ಅನಿಸ್ತೈತಿ. ಇದು ಕೂಡ ಚಂದ ಚೆನ್ನಾಗೈತಿ. ಆಮೇಲೆ ನೆಕ್ಸ್ಟ್ ಆಲ್ಮೋಸ್ಟ್ ಎಲ್ಲರ favourite colour dark blue, pink ಇದೇ ಆಗಿರ್ತೈತೆ ಹೆಣ್ಮಕ್ಳಿಗೆ. ನನಗೂ ಕೂಡ ಇದು ಸ್ಕೈ ಬ್ಲೂ ಕಲರ್ ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಇದ್ರ ಪ್ಯಾಟರ್ನ್ ಈ ಥರ ಐತಿ ನೋಡಿರಿ. ಆಲ್ಮೋಸ್ಟ್ ಇವಾಗ ತೋರಿಸಿರೋದು ನೆಕ್ ಎಲ್ಲ ಇದು ಟೈಪ್ ಅದಾವೆ. ಇದು ಚೆನ್ನಾಗಿ ಅನ್ಸುತ್ತೆ. ಇದು ತ್ರೀ ಫೋರ್ ಸ್ಲೀವ್ಸ್. ಇದು ಕೂಡ ಬೆಲ್ಗಾಮ್ದಲ್ಲೇ ನಾನು ಡಿಸೈನರ್ ಕಡೆ ಸ್ಟಿಚ್ ಮಾಡಿಸಿರೋದು. ಇದು ಕೂಡ ಚಂದ ಅನಿಸ್ತೈತಿ. ಫುಲ್ ನಾವು ಲೆಹಂಗಾ ಹಾಕಿ ಈ ಬ್ಲೌಸ್ ಹಾಕಿ ಆ ಥರ ನಾವು ಉಟ್ಕೊಂಡ್ರು ನಡಿತೈತಿ. ಇದನ್ನು ಯಾವ ಥರ ವೇರ್ ಮಾಡಿದ್ರು ಈ ಬ್ಲೌಸ್ ಕೂಡ ಚೆನ್ನಾಗಿ ಅನಿಸ್ತೈತಿ. ಆಮೇಲೆ ನೆಕ್ಸ್ಟ್ ಇದು ಒಂಥರ ಸ್ಪೆಷಲ್ ನನಗೆ, ನಂದು ಸೀಮಂತದ ಬ್ಲೌಸ್ ಇದೆ. ಸಿಕ್ಕಾಪಟ್ಟೆ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದ್ದೆ. ಇದು ಕೂಡ ಡಿಸೈನರ್ ಕಡೆನೇ ಸ್ಟಿಚ್ ಮಾಡಿಸಿರೋದು. ಪರ್ಪಲ್ ಕಲರ್ ಇದೆ, ಸಾರಿ ಗ್ರೀನ್ ಕಲರ್ ಇದೆ. ಇದು ಕೂಡ ಚೆನ್ನಾಗಿ ಅನಿಸ್ತೈತಿ, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇದಾದಮೇಲೆ ಇದು ಇದು ಬ್ಯಾಕ್ ಇದು ಬ್ಯಾಕ್ ನೆಕ್ ಈ ಥರ ಇದೆ. ಈ ಥರ ಫ್ರಂಟ್ ಪ್ಲೇನ್ ಇದೆ, ಪ್ರಿನ್ಸಸ್ ಕಟ್ ಈ ಥರ ಬ್ಯಾಕ್ ಹುಕ್ ಇದೆ. ಇದು ಕೂಡ ಸಿಂಪಲ್ ಐತಿ. ಬಟ್ ಸ್ಲೀವ್ಸ್ ಇವಾಗ ಟ್ರೆಂಡಿಂಗಲ್ಲಿ ಐತಲ್ಲ ಈ ಟೈಪ್ ಹೊಲಿಸಿದ್ದೆ. ಆ ನಂತರ ಇದು ಕೂಡ ಒಂದು ಸಿಂಪಲ್. ಇದ್ರದ್ದು ಬ್ಲೌಸ್ ಏನು ಕಾಮನ್ ಆಗೇ ಐತಿ, ಆದರೆ ಸ್ಲೀವ್ಸ್ ಮಾತ್ರ ಈ ಥರ ಪ್ಯಾಟರ್ನ್ ಐತಿ. ಇದಾದಮೇಲೆ ರೆಡಿಮೇಡ್ ಬ್ಲೌಸ್ ತೋರಿಸ್ತಾ ಹೋಗ್ತೀನಿ. ಇದು ರೆಡಿಮೇಡ್ ಬ್ಲೌಸ್, ಇವಾಗ ತೋರಿಸ್ತಿರೋದು ರೆಡಿಮೇಡ್ ಬ್ಲೌಸ್. ಹುಬ್ಳಿಯಲ್ಲಿ ತೊಗೊಂಡಿದ್ದೆ. ಇದು ರೆಡಿಮೇಡ್ ಬ್ಲೌಸ್, ಇದು ಕೂಡ ಚೆನ್ನಾಗೈತಿ. ಆಮೇಲೆ ಇದು ಕೂಡ ಒಂದು ಸ್ಪೆಷಲ್ ನನಗೆ. ಇದು ಫುಲ್ ಬ್ಲ್ಯಾಕ್ ಐತಿ, ಸಾರಿ ಮರೂನ್ ಕಲರ್ ಇದೆ. ಇದು ಸಖತ್ತಾಗೈತಿ. ಇದು ನನ್ನ ಕಾಲೇಜ ಫ್ರೆಷರ್ಗೋಸ್ಕರ ತೊಗೊಂಡಿದ್ದೆ, ಚೆನ್ನಾಗೈತಿ ಇದು ಒಂಥರ ಬ್ಲೌಸ್. ಇದಾದಮೇಲೆ ಇನ್ನೊಂದು ಇದು ಮೇಲೆ ನೆಟ್ ಬಂದಿದೆ, ಮೇಲೆ ಬ್ಲ್ಯಾಕ್ ಕಲರ್ ನೆಟ್ಟ, ಕೆಳಗೆ ಸಿಲ್ವರ್ ಕಲರ್, ಬ್ಯಾಕ್ ಈ ಥರ ಇದೆ. ಇದು ಚೆನ್ನಾಗೈತಿ. ಇದು ಬೆಳಗಾಮಲ್ಲಿ ತೊಗೊಂಡಿದ್ದೆ. ಇದು ಕಾಲೇಜ್ ಫಂಕ್ಷನಿಗೋಸ್ಕರ ಅಂತ ತೊಗೊಂಡಿದ್ದೆ. ಇದು ಕೂಡ ಚೆನ್ನಾಗಿದೆ. ಇದಾದ ನಂತರ ಇನ್ನು ವರ್ಕ್ ಮಾಡಿರೋ ಬ್ಲೌಸ್ ಒಂದಿಷ್ಟಿದಾವೆ, ಅವನ್ನಷ್ಟು ತೋರಿಸ್ತೀನಿ. ಇದು ರಾಣಿ ಪಿಂಕ್ ಕಲರ್ ಈ ಥರ ಇದೆ. ಇದು ಈ ಥರ ಯಾರಿಗೆಲ್ಲ ಇಷ್ಟ ಆಗ್ತೈತಿ ಕಮೆಂಟ್ ಮೂಲಕ ತಿಳಿಸಿ. ಇದಾದ ನಂತರ ರೆಡ್ ಕಲರ್ ಬ್ಲೌಸ್ ಇದೆ ಇದೊಂದು, ಈ ಥರ ಪ್ಯಾಟರ್ನ್ ಇದೆ. ಇದು ಸಾರಿ ಜೊತೆ ಯಾವಾದರೂ ಪಿಕ್ ಇತ್ತಂದರೆ ನಾನು ನಿಮಗೆ ಶೇರ್ ಮಾಡ್ತಾ ಶೇರ್ ಮಾಡ್ತೀನಿ, ವಿಡಿಯೋ ಜೊತೆ ಕಂಟಿನ್ಯೂ ಮಾಡ್ತೀನಿ. ಇದು ಸ್ಲೀವ್ಸ್ ಈ ಥರ ಇದೆ. ಪ್ರೈಸ್ ಕೇಳ್ತಾ ಹೋತಂದರೆ ಎಲ್ಲಾದರೂ ಪ್ರೈಸ್ ಒಂದೊಂದು ಟೈಪ್ ಇದೆ, ನೆನಪಿಲ್ಲ ನನಗೂ ಅಷ್ಟೊಂದು. ಆಲ್ಮೋಸ್ಟ್ ಎಲ್ಲ ಟೂ ತೌಸಂಡ್ ಇಷ್ಟು ಇಷ್ಟದ ಒಳಗೆ ಇದೆ, ಅದ್ರ ಮೇಲ್ಪಟ್ಟ ಯಾವ ಬ್ಲೌಸ್ ಇಲ್ಲ. ಇದು ಒಂಥರ ಸ್ವಲ್ಪ ಸುಮ್ಮ ಥ್ರೆಡ್ ವರ್ಕ್ ಮಾಡಿಸಿರೋದು ಇದು, ಹುಬ್ಳಿಯಲ್ಲಿ ನನ್ನ ಫ್ರೆಂಡ್ ಮಾಡಿಸ್ಕೊಟ್ಟಿದ್ಲು. ಇದು ಕೂಡ ಚೆನ್ನಾಗೈತಿ, ಈ ಥರ ಐತಿ. ಇದು ಮಲ್ಟಿ ಕಲರ್ ಅಂತ ಹೇಳಿ ಇದು ನನ್ನ ಫ್ರೆಂಡ್ ಮಾಡಿಸ್ಕೊಟ್ಟಿದ್ಲು. ಇದು ಕೂಡ ಚೆನ್ನಾಗೈತಿ. ಈ ಥರ ಗೋಲ್ಡನ್ ಎಲ್ಲದಕ್ಕೂ ಮ್ಯಾಚ್ ಆಗ್ತೈತಿ, ಎಲ್ಲದರಲ್ಲಿ ಗ್ರೀನ್ ಇರ್ತೈತಿ ಅಂತ ಹೇಳಿ ನಾನು ಇದನ್ನು ಮಾಡಿಸಿದ್ದೆ.
ಇದಾದ ನಂತರ ಇವೊಂದಿಷ್ಟು ರೆಡಿಮೇಡ್ ಬ್ಲೌಸ್ ಇದಾವೆ, ಫುಲ್ ಟೀ ಶರ್ಟ್ ಟೈಪ್ಸ್ ಇದಾವೆ ಇವು. ಈ ಥರ ಈ ಥರ ಸ್ಲೀವ್ಸ್ ಐತಿದು. ಇದು ಕೂಡ ಹೀಗೆ ಟಿ ಶರ್ಟ್ ಟೈಪ್ ಐತಿ. ಆಮೇಲೆ ಇದು ಇದು ಒಂಥರ ಪ್ಯಾಟರ್ನ್. ಇದು ಸಾರಿ ನಾನು ಇವಾಗ ತಮ್ನೇಲಿಗೆ ಹಾಕಿದ್ದೇನೆ ಈ ಸಾರಿ ಬ್ಲೌಸಿಂದ ಫೋಟೋ, ಅದೇ ಬ್ಲೌಸ್ ಇದೆ. ಇನ್ನೂ ಸಿಕ್ಕಾಪಟ್ಟೆ ಬ್ಲೌಸ್ ಇದಾವೆ, ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಅವಷ್ಟು ನಾನು ನಿಮಗೆ ಶೇರ್ ಮಾಡ್ಕೊಳತ್ತೀನಿ. ಇದು ಕೂಡ ಒಂದು ರೆಡಿಮೇಡ್ ಬಂದಿರೋದು ಸಾರಿ ಜೊತೆ ಬ್ಲೌಸ್. ಇದು ಸಿಂಪಲ್ ಆಗಿ ಇದು ಚೆನ್ನಾಗೈತಿ, ಎಲ್ಲದ್ರ ಜೋಡಿ ಮ್ಯಾಚ್ ಆಗ್ತೈತಿ. ಆಮೇಲೆ ಇದು ಟೂ ತೌಸಂಡ್ ಸೆವೆಂಟೀನ್ ಒಳಗಿಂದ ಬ್ಲೌಸ್, ನನ್ನ ಮ್ಯಾರೇಜ್ ಬ್ಲೌಸ್. ಇದು ಕೂಡ ಒಂಥರ ಸ್ಪೆಷಲ್ ಬ್ಲೌಸ್. ಅವಾಗ ಕೋವಿಡ್ ಇರೋದ್ರಿಂದ ನಾ ಅಷ್ಟೇನು ವರ್ಕ್ ಮಾಡ್ಸೋಕೆ ಹೋಗಲಿಲ್ಲ, ಯಾವುದು ಅಷ್ಟೇ ಸಿಂಪಲ್ ಆಗಿರೋದು ಅಲ್ಲಿ ಮನೆ ಹತ್ರ ಸ್ಟಿಚ್ ಮಾಡಿಸಿದ್ದೆ. ಇದು ಕೂಡ ಒಂದು ಸಿಂಪಲ್ ಟ್ರೆಡಿಷ್ನಲ್ ಕಲರ್ ಚೆನ್ನಾಗೈತಿ ಅದು. ಸೊ ಅದು ಆ ಕಾರಣ ನಿಮಗೆ ತೋರ್ಸಾತೀನಿ. ಸಿಲ್ವರ್ ಸಿಲ್ವರ್ ವಿತ್ ಗೋಲ್ಡ್. ಇದು ಸಾರಿ ಕೂಡ ಚೆನ್ನಾಗಿದೆ. ನಿಮಗೆಲ್ಲ ಲೈಕ್ ಆಗಿದ್ರೆ ನೆಕ್ಸ್ಟ್ ಸಾರಿ ವಿಡಿಯೋ ಮಾಡಬೇಕಾ ಅಂತಿತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಸಾರಿ ಕಲೆಕ್ಷನ್ಸ್ ಕೂಡ ನಿಮ್ಗೆ ಮಾಡಿ ತೋರಿಸ್ತೀನಿ. Thank you so much. One K complete ಆಗಿದ್ದಕ್ಕೆ ಆ ಖುಷಿಗೋಸ್ಕರ ನಾನು ಯಾವುದೂ ಹೆಲ್ತ್ ಟಿಪ್ಸ್ ಬಗ್ಗೆ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಹೆಣ್ಮಕ್ಳಿಗೆ ಒಂಥರ ಕ್ರೇಜ್ ಇರ್ತೈತಲ್ಲ, ಸಾರಿ, ಬ್ಲೌಸ, ಮೇಕಪ್ ಈ ಥರ ಇಂಟ್ರೆಸ್ಟ್ ಇರ್ತೈತಲ್ಲ, ಅದಕ್ಕೋಸ್ಕರ ನಾ ಈ ಥರ ಬ್ಲೌಸ್ ಬಗ್ಗೆ ವಿಡಿಯೋ ಮಾಡಿದೆ. Thank you so much.